ಅಲ್ಲ, ಮನೇಲಿ ಮದುವೆ ಅಂತ ಗೊತ್ತೈತಿ, ಈ ರವಿ ಮತ್ತೆ ಅತ್ತೆ ಯಾಕೆ ಬಂದಿಲ್ಲ? ಇವ್ರೇನು ಬರ್ತಾರೋ ಇಲ್ವೋ? ರವಿ ನಿಜವಾಗ್ಲೂ ಬದಲಾಗಿದ್ದಾನ ಅಥವಾ ಸುಳ್ಳು ಹೇಳ್ತಾ ಇದ್ದಾನ? ನನಗೆ ರವಿ ಮೇಲೆ ಡೌಟ್ ಬರ್ತಾ ಇದೆ. ಅಲ್ಲ, ರವಿ ಬದಲಾಗಿದ್ರೆ ಯಾಕೆ ಅವನು, ಅಲ್ಲ ಯಾಕೆ ಅವನು ಬಂದಿಲ್ಲ? ಅಲ್ಲ ಮಗನೇ, ನೋಡು, ನಾವು ಅಲ್ಲಿಂದ ಇಲ್ಲಿಗೆ ಬಂದಿದ್ದೀವಿ, ಯಾರಾದರೂ ಒಬ್ರು ಹೊರಗದಾರ ನೋಡು.
ಅಯ್ಯೋ ಅಮ್ಮ, ಅವ್ರು ಹೊರಗಿರಲಿ ಬಿಡಲಿ, ಒಟ್ಟಿನಲ್ಲಿ ನೀನು ಎಲ್ಲರ ಜೊತೆ ಚೆನ್ನಾಗಿರು, ನಾನು ನನ್ನ ಹೆಂಡತಿ ಜೊತೆ ಚೆನ್ನಾಗಿರ್ತೀನಿ. ನೋಡು, ಅವಳನ್ನ ನೋಡಿ ಹಾಗೆ ಕಳೆದೋಗ್ಬೇಕು, ಹಂಗೆ ರೆಡಿಯಾಗಿ ಬಂದಿದ್ದೀನಿ. ನನ್ನ ಈ ಥರ ನೋಡೋಕ್ಕೆ ಅವ್ಳಿಗೆ ಭಾಳ ಇಷ್ಟ. ಆದರೆ ನಾನು ಯಾವಾಗಾದರೂ ಮಾಡಿದ್ರೆ ಅವ್ಳಿಗೆ ನನ್ನ ಮೇಲೆ ಪ್ರೀತಿ ಜಾಸ್ತಿ ಬರುತ್ತೆ. ನೋಡು ಅವಳು ಯಾವ ಥರ ಮಾಡ್ತಾಳೆ, ನನ್ನ ದನಿ ಕೇಳಿ ಹೆಂಗೆ ಓಡಿ ಬರ್ತಾಳೆ ಅಂತ ನೋಡು.
ನೋಡೋಣ, ಕರಿ.
ಅತ್ತೆ, ಮಾವ, ಪೂಜಾ.
ಅಳಿಯಂದ್ರ ಬಂದ್ರೇನ? ಸಂಗೀತ ಬಂದಿ, ಚಲೋ ಆತ್ ಬಾವ. ಸಿಟ್ಟು ಮಾಡ್ಕೋದ ಏನು ಮಾಡ್ಕೋದ ಬಂದಲ್ಲ, ಅಷ್ಟ ಸಾಕು ನನಗೆ. ಹಿಂಗೆ ಎಲ್ಲಾರು ನಕ್ಕೊಂತ ಮಾಡ್ಕೊಂತ ಚಂದಂಗೆ ಇರ್ಬೇಕ. ಹ್ಞೂನಿಲ್ಲ, ಸಿಟ್ಟು ಮಾಡ್ಕೊಂಡು ಎಲ್ಲಿ ಹೋಗ್ಲಿ? ನನ್ನ ಮಗ ಅಂತೂ ಪೂಜಾನ್ ಮದುವೆ ಆದ, ಅಷ್ಟಾರು ಸಾಕಲ್ಲ. ಯಾರಾದರೂ ಒಬ್ರು ನನ್ನ ಕಳ್ಳಾಗ ಸಿಕ್ರಲ್ಲ, ಅಷ್ಟ ಸಾಕು ನಂಗೂ. ನನ್ನ ಮಗಳು ಆಕಿ ಜೀವನಕ್ಕೆ, ಆಕಿ ಲೈಫಿಗೆ ಆಕಿ ಸೆಟ್ಲ್ ಆದ್ಲ. ಮತ್ತು ನಾ ಯಾಕೆ ಯಾರ ಮೇಲೆ ಸಿಟ್ಟು ಮಾಡ್ಕೊಳ್ಳಿ? ಅದಕ್ಕೆ ಎಲ್ಲ ಸಿಟ್ಟು ಸೆಡಗು ಬಿಟ್ಟು ಇನ್ನು ಪ್ರೀತಿಯಿಂದ ಎಲ್ಲರ ಜೊತೆ ಒಂದಾಗಣ ಅಂತ ಬಂದಿದ್ದೇನೆ ನೋಡು. ಹೆಂಗೆ ಅನಿಸ್ತತಿ ನೀಲ? ಹ್ಞೂ ಆಯ್ತವ, ನೀನು ಇಷ್ಟು ಚಲೋ ಆದ್ರಷ್ಟೇ ಸಾಕು. ರವಿ ಭಾಳ ಚಂದ ಕಾಣತಿಪ್ಪ. ನನ್ನ ಮಗಳಿಗೆ ನೋಡಿ ಅಂದ್ರೆ ಮುಗೀತು. ಇದೇನಿದು ನೀಲ, ನಿನ್ನ ಹೇರ್ ಸ್ಟೈಲು? ಅಯ್ಯೋ ಯವ್ವ, ಏನು ಕೇಳ್ತಿ, ಮದ್ವೆಗೆ ಈ ಥರ ರೆಡಿ ಆದ್ರೆ ಹಿಂಗೆ ಅನಿಸ್ತತ, ಆ ಥರ ರೆಡಿ ಆದ್ರೆ ಹಿಂಗೆ ಅನಿಸ್ತತ ಅಂತೇಳಿ ನನ್ನ ಮಗಳು ನನ್ನ ಸೊಸಿ ಇಬ್ಬರು ನನ್ನ ತಲೆ ಹಿಕ್ಕುದ್ರಾಗ ಬ್ಯುಸಿ ಆಗಿದಾರ. ಏನು ಮಾಡ್ತಿ ಈಗ? ಇಷ್ಟೊತ್ತರ ಇದನ್ನ ಮಾಡಿ ಮಾಡಿ ಹಿಂಗೆ ಇರ್ಬೇಕತ್ತಿ. ನೀ ಏನು ಹೊರಗಂತೂ ಹೋಗಲ್ಲ, ನಿನ್ನೆ ಯಾರು ನೋಡುದಿಲ್ಲ. ಮನೆಗೆ ಮಂದಿ ಮಕ್ಳ ಬರಾರಿವ ಬ್ಯಾಡ ಅನ್ನಕತ್ತೇನಿ, ಆದರೂ ಕೇಳಲಿಲ್ಲ. ನೀ ಏನು ಹೊರಗೆ ಹೋಗುದಿಲ್ಲ, ನೀ ಏನು ಮಾಡೋದಿಲ್ಲ, ಇಲ್ಲೇ ಒಳಗೆ ಇರ್ತಿ, ಇದೇ ಥರ ಹೇರ್ ಸ್ಟೈಲ್ ಇರ್ಬೇಕು ನೋಡ್ರಿ. ಇವತ್ತೊಂದಿನ ಇದನ್ನ ಮಾವ ನೋಡಿ ಚಲೋ ಅನ್ಸಿರ ಇದನ್ನ ಇಟ್ಕೊಳ್ಳೋಣ ಅಂತ ಹೇಳಿದಾಳ ನನ್ನ ಸೊಸಿ ನಂದಿನಿ. ಹೌದು ನೀಲ, ನಿನ್ ತಲೆಗಿದು ಮಸ್ತ್ ಕಾಣಕತ್ತತಿ, ಚಂದ ಕಾಣಕತಿ. ಹೌದಾ, ನಾ ಚಂದ ಕಾಣಕತ್ತೇನ? ಸಾಕ್ ಬಿಡುವ, ನೀನ ನಿನ್ ಬಾಯಿಂದರ ಬಂತಲ್ಲ, ಅಷ್ಟ ಸಾಕು. ಅದ್ರಾಗಿನ್ ನಾಚ್ಕೊಳ್ಳೋದೈತಿ. ನಂಗೆ ಮಣ್ಣು ನೋಡಿದ ಕೂಡ ಏನೂ ಅನಿಸ್ಲಿಲ್ಲ ನೀಲ. ಯಾಕಂದ್ರೆ ನೀ ಮೊದಲು ಸಣ್ಣಕ್ಕಿದ್ದಾಗ ಇದೇ ಥರ ಹೇರ್ ಸ್ಟೈಲ್ ಮಾಡ್ಕೋತಿದ್ದಲ್ಲ. ನೀನು ಮೊದಲು ಸಣ್ಣ ಸಣ್ಣ ಮಕ್ಳಿದ್ದಾಗ ಇದೇ ಥರ ಹಾಕೋತಿದ್ದೆ. ಈಗ ಏನೋ ವಯಸ್ಸಾಗೈತೆ ಅಂತ ತುರ್ಬ ಹಾಕೋತಿದ್ದವ. ಇರುವಾತ್ ಬಿಡಿ, ಇದೇ ಚಂದ ಐತಿ, ಚಂದ ಕಾಣಕತಿ ನೋಡು. ನಿನ್ನ ಸೊಸಿ ನಿನ್ನ ಮಗಳು ಯಾವ್ದಂತಾರಲ್ಲ ಅದನ್ನ ಮಾಡ್ಕೊ ಮದ್ವೆ ಆಗ, ಚಂದ ಅನಿಸ್ತತಿ. <laughs> ಏನು ಬಿಡವ ನೀ. ಬರ್ರಿ, ನೀ ಮಾತಾಡತ್ತರಿ, ಕುಂಡ್ರಿ ನಡಿ. ರವಿ, ಅಯ್ಯೋ ಪೂಜೆ ಅಂತೂ ಯಾಕೆ ರವಿ ಬಂದಿಲ್ಲ, ಯಾಕೆ ಅತ್ತೆ ಬಂದಿಲ್ಲ, ಯಾಕೆ ರವಿ ಬಂದಿಲ್ಲ, ನನ್ನ ತಲೆ ಹಿಕ್ಕಾಕತ್ತಾಳ ಆಕಿ. ನಿಂದ ಯೋಚನೆ ಅದೆಷ್ಟು ಮರಳಾಗಿದ್ದಾಳ ನೋಡಿ ನಿನಗೆ, ಬರೇ ನಿಂದ ಧ್ಯಾನ ಮಾಡಾಕತ್ತಾಳ.
ಧ್ಯಾನ ಮಾಡುವಂಗೆ ಮಾಡ್ಕೊಂಡೇನು ನಾ. ಹೌದಾ ಅತ್ತೆ? ಸರಿ ಅತ್ತೆ, ನಾನು ಅದಕ್ಕೆ ಬರ್ಬೇಕನ್ನಿ, ಆದ್ರೆ ಬರೋಕೆ ಆಗಿರಲಿಲ್ಲ. ಕೆಲಸದ ಒತ್ತಡ ಭಾಳ ಇತ್ತು, ಮನೆಯೆಲ್ಲ ಹಂಗೆ ಬಿಟ್ಟು ಬರಬೇಕಲ್ಲ ಅದಕ್ಕೆ.
ಹ್ಞೂ ಹ್ಞೂ ಸರಿ ಆಯ್ತು, ನಡಿ ಸಂಗೀತ, ನಾವು ಅಡುಗೆ ಮನೆಗೆ ಹೋಗೋಣ. ಅಲ್ಲೇ ಚಹಾ ಚೂಡ ಮಾಡೇವಿ, ಅಲ್ಲೇ ಎಲ್ಲಾರು ಕುಡಿದ್ರ. ರವಿ, ಪೂಜಾ ರೂಮ್ನ್ಯಾಗ ಅದಾಳ, ನೀ ಅಲ್ಲೇ ಹೋಗ, ನಾ ಅಲ್ಲೇ ಕೊಟ್ಟು ಕಳಿಸ್ತೇನೆ ನಂದಿನಿ ಕೈಯಾಗ.
ಸರಿ ಅತ್ತೆ, ನನಗೂ ಮೊದಲು ಪೂಜಾ ನೋಡ್ಬೇಕು ಅನ್ಸಾಕತ್ತೈತಿ. ಮೊದಲು ಹೋಗಿ ಪೂಜಾ ನೋಡಿಕೊಂಡು ಆಮೇಲೆ ನಾನು ಬಂದು ಚಹಾ ಕುಡಿತೀನಿ. ಮೊದಲು ಅಕ್ಕಿ ಜೊತೆ ಮಾತಾಡ್ಬೇಕು ನಾನು. ಸಮಾಧಾನ ಆಗೋತು, ಒಂದು ವಾರ ಆಯ್ತು ಆಕಿನ ಬಿಟ್ಟಿದ್ದು. ಯಾಕಾರ ಬಿಟ್ಟಿದ್ನು, ಒಂದು ವರ್ಷ ಆದಂಗೆ ಆಗೈತತ್ತೆ.
ನೀವಿಬ್ರು ಇಷ್ಟು ಪ್ರೀತಿ ಮಾಡಕತ್ತಲ್ಲ, ನಂಗಂತೂ ಅಷ್ಟೇ ಸಾಕು. ನೀವು ಖುಷಿಯಾಗಿದ್ರೆ ನಾನು ಖುಷಿಯಾಗಿದ್ದಂಗನಪ್ಪ. ನನ್ನ ಮಗಳು ಹೆಂಗಾರ ಇರಲಿ, ಬಡವ್ರ ಮನ್ಯಾಗಾರ ಇರಲಿ, ತನ್ನಕ್ಕಿಲ್ದರು ಗಂಡ ಹೆಂಡತಿ ಅತ್ತಿ ಮಾವ ಪ್ರೀತಿಯಿಂದ ಇದ್ರಟ ಸಾಕು. ಸಂಗೀತ ಹೋಗು, ನೀನು ಅಟ್ ನಿನ್ನ ಗಂಡನ ಮಾತಾಡ್ಸ. ಎಷ್ಟು ದಿನ ಆತ? ಏನಿಲ್ಲ ಅಂದರೂ ಒಂದು 5-6 ತಿಂಗಳಾತ ಗಂಡನ ಜೊತೆ ಇಲ್ಲ. ಭಾಗ್ಯನ ಇಲ್ಲೇ ಅದಾಳ, ಅವ ಇಲ್ಲೇ ಅದಾನ. ಹೋಗಿ ನಿನ್ನ ಗಂಡನ ಮಾತಾಡ್ಸು, ಹೊರಗೆ ಕರ್ಕೊಂಡು ಹೋಗ್ಬೇಕಾರ. ಅದು ನೀಲ, ಅವ್ರು ನನ್ನ ಜೊತೆ ಮಾತಾಡೋಕೆ ಇಷ್ಟನ ಪಡಲ್ಲ. ನಾನು ಇನ್ನೂ ಕೆಟ್ಟ ಬುದ್ಧಿ ಐತೆ ಅಂತ ತಿಳ್ಕೊಂಡಾರ. ನನಗೂ ಒಬ್ಬಾಕೆ ಇದ್ದು ಇದ್ದು ಭಾಳ ಬೇಸರ ಆತು ನೀಲ. ಜೀವನನ ಬ್ಯಾಡ ಅಂತ ಅನಿಸ್ಬಿಡ್ತು. ಮಗಳು ಗಂಡನ ಮನೆಗೆ ಹೋದ್ಲು, ಮಗನೂ ಎಲ್ಲಿ ಇಲ್ಲೇ ಬಂದು ಉಳಿದು ಬಿಡ್ತಾನ. ನನ್ನ ಜೀವನ ಎಲ್ಲಿ ಒಬ್ಬಾಕೆ ಒಬ್ಬಂಟಿ ಜೀವನ ಆಕತ್ತೇನೋ ಅಂತ ಭಾಳ ನೋವು ಮಾಡ್ಕೊಳ್ಳಿ. ಆದ್ರೆ ನನ್ನ ಮಗ, ಯವ್ವ ಇನ್ನು ಮುಂದೆ ನೀನು ಅಪ್ಪನ ಜೊತೆನೇ ಇರೋಂತೆ, ಅಪ್ಪನ ಬೇಕಾರೆ ಆ ಚಿಕ್ಕಮ್ಮನ ಬೇಕಾರೆ ಕರ್ಕೊಂಡು ಇನ್ನು ಭಾಗ್ಯನ ಜೊತೆ ಎಲ್ಲರ ಜೊತೆ ಹೊಂದ್ಕೊಂಡು ಹೋಗ್ತೀನಿ, ಯಾರ ಜೊತೆನೂ ಜಗಳ ಮಾಡಲ್ಲ. ಒಬ್ಬಂಟಿ ಜೀವನ ಸಾಕಾಗ್ಬಿಟ್ಟೈತೆ ನಂಗೆ. ಹ್ಞೂ ಹ್ಞೂ ಆಯ್ತು ರವಿ, ಮ್ಯಾಲ ಹೋಗಪ್ಪ.
ಹ್ಞೂ, ನೋಡಿದ್ರ ನಾಟಕ ಮಾಡೋದ್ರಲ್ಲಿ ಎತ್ತಿದ ಕೈ ರವಿ. ಈ ಮನೆಗೆ ಆಹಾ ಏನು ಚಂದ ಐತಿ ಈ ಮನೆ. ಕಟ್ಟದೇನೆ ಕಷ್ಟಪಡ್ದೇನೆ ಈ ಮನೆ ನಂದು ಮಾಡ್ಕೋತೀನಿ ನೋಡು ಅಂತ. ಮನೆ ಹಳೆಯಾಗಿ ನಾನು ಯಾಕಿರಲಿ, ನನ್ನ ಮನೆಯೇ ಮಾಡ್ಕೊಂಡು ನಿಮ್ಮನೆ ಒದ್ದು ಹೊರಗೆ ಹಾಕಲಿಲ್ಲ. ನನ್ನ ಹೆಸರು ರವಿನೇ ಅಲ್ಲ, ನಮ್ಮ ಅಪ್ಪನ ಮಂಜಪ್ಪನ ಮಗ ನಾನೇ ಅಲ್ಲ.
ಯಾಕೋ ನಂಗೆ ರವಿ ಬರ್ದಕ್ಕೆ ಮನಸ್ಸಿಗೆ ನೆಮ್ಮದಿನೇ ಅನ್ಸತ್ತಿಲ್ಲ. ಏನು ಮಾಡಲಿ, ಬರ್ತಾನೋ ಇಲ್ವೋ, ಫೋನ್ ಮಾಡಿದ್ರೆ ರಿಸೀವ್ ಮಾಡತ್ತಿಲ್ಲ.
ಪೂಜಾ,
ರವಿ ಬಂದ್ಯಾ? ಎಷ್ಟು ದಿನ ಆಗಿತ್ತು ನೀನು ನೋಡಿ? ನೀನು ನನ್ನ ಬಿಟ್ಟು ಹೋಗಿಲ್ಲ ಒಂದು ವಾರ ಆಯಿತು. ನಿನ್ನನ್ನು ನೋಡ್ದೇನೆ ಒಂದು ವಾರ ಅಲ್ಲ, ಒಂದು ವರ್ಷಕ್ಕೆ ಆದಂಗೆ ಆಗ್ತಾ ಇದೆ. I miss you Ravi, I miss you.
I miss you too Pooja. ನೀನು ಬಿಟ್ಟು ನನಗೆ ಇರೋಕ್ಕೆ ಆಗಲಿಲ್ಲ. ಬರಬೇಕಂದೆ, ಆದರೆ ಏನು ಮಾಡಲಿ, ಮನೇಲಿ ಭಾಳ ಕೆಲಸ. ಎಲ್ಲ ಕೆಲಸ ಮುಗಿಸಿ ಮದುವೆಗೆ ಬಂದರೆ ಇಲ್ಲಿ ಆರಾಮಿರಕ್ಕೆ ಬರುತ್ತೆ ಅಂತ.
ನನಗೂ ಅರ್ಥ ಆಗತ್ತೆ ರೀ. ಇಲ್ಲಿ ಮದುವೆಗೆ ಮನೆಗೆ ಬಂದರೆ ರೀ, ಇನ್ನು ಮುಂದೆ ಇಲ್ಲೇ ಇದ್ಬಿಡೋಣ, ಅತ್ತೆನೂ ಇಲ್ಲೇ ಕರ್ಕೊಂಬಂದ್ಬಿಡಿ. ನಾವು ನೀನು ಇಲ್ಲೇ ಇದೇ ಮನೇಲಿ ಇರೋಣ. ನಮ್ದಂತೂ ಹೇಗೋ ಬೆಡ್ರೂಮ್ ಇದೆ, ಅತ್ತೆಗೊಂದು ರೂಮ್ ಕ್ಲೀನ್ ಮಾಡಿಕೊಟ್ಬಿಟ್ರೆ ಅತ್ತೆನೂ ಇಲ್ಲೇ ಉಳಿದು ಬಿಡ್ತಾರೆ, ಇಲ್ಲೇ ಇದ್ಬಿಡೋಣ ಪ್ಲೀಸ್ ರೀ. ನನಗೂ ಅಪ್ಪ ಅಮ್ಮನ ಬಿಟ್ಟಿರೋಕ್ಕಾಗಲ್ಲ, ನಿಮ್ಮನ್ನಂತೂ ಮೊದಲೇ ಬಿಟ್ಟಿರೋಕ್ಕಾಗಲ್ಲ. ಆದರೆ ಇವತ್ತೇನು ನನ್ನ ಥರನೇ ಡ್ರೆಸ್ ಮಾಡಿದಿರಾ, ನನ್ನ ಥರನೇ ಈ ಡ್ರೆಸ್ ಹಾಕೊಂಡಿದ್ದೀರಾ, ಏನಿದು? ನಂಗೆ ತುಂಬ ಇಷ್ಟ ಆಯಿತು.
ನನಗೂ ಅಷ್ಟೇ, ನಿನ್ನ ಬಿಟ್ಟಿರೋಕ್ಕೆ ಒಟ್ಟ ಆಗಲಿಲ್ಲ. ಯಾವಾಗ ಬಂದಿನೋ ಅಂತ ಅನ್ನಿಸ್ತು. ಆದರೆ ಏನು ಮಾಡೋದು, ನಿನಗೆ ಗೊತ್ತಲ್ಲ, ಆಫೀಸ್ ಕೆಲಸ ಹಂಗಾಗಿತ್ತು. ಹೊಲದ್ದೆಲ್ಲನೂ ಒಬ್ಬರಿಗೆ ಒಪ್ಪಿಸಿ ಬಂದೆ, ಅದನ್ನು ಒಬ್ಬರಿಗೆ ಲೀವ್ನಿಗೆ ಹಾಕ್ಬಿಟ್ನಿ. ಅದಕ್ಕೆ ಬಾ ಕೂತ್ಕೊಂಡು ಮಾತಾಡೋಣ.
ಅದು ರವಿ, ಹೊಲದ ಕೆಲಸ ಯಾರಿಗೂ ಒಪ್ಸದ್ರಿ?
ಒಬ್ಬರಿಗೆ ಅದನ್ನು ಇದನ್ನು ಹಾಕಿಬಿಟ್ಟೆ ಲೇವ್ನಿ. ಅದೇನು ಗೊತ್ತಾ, ಅವರು ಇಷ್ಟಂತ ನಮ್ಗೆ ಕೊಟ್ಬಿಡ್ತಾರೆ ವರ್ಷಕ್ಕೆ, ಅದಕ್ಕೆ ರೊಕ್ಕ ಕೊಡ್ತಾರೆ. ಬೇಕಂದ್ರೆ ನಾವು ಕಾಳು ಕಡಿ ಬೇಕಂದ್ರೆ ಅವ್ರು ಅರ್ಧ ನಾವು ಅರ್ಧ ತೊಗೋಬೋದು. ಅದಕ್ಕೆ ನಾನು ಏನು ಮಾಡಿಬಿಟ್ಟೆ, ಅದನ್ನು ಲೇವ್ನಿಗೆ ಹಾಕ್ಬಿಟ್ಟೆ. ಅವರು ನಮ್ಗೆ ಕಾಳು ಕಡಿ ಕೊಡ್ತಾರೆ, ನಾವು ಅರ್ಧ ತೊಗೋತೀವಿ, ಅರ್ಧ ಸ್ವಲ್ಪ ರೊಕ್ಕ ಕೊಡ್ತಾರೆ. ಇದು ರೊಕ್ಕನೂ ಆಕ್ಕೈತಿ, ಅದು ಆಕ್ಕೈತಲ್ಲ. ಹಂಗೆ ಮಾಡಿ ಬಂದಿದ್ದೀನಿ.
ಹೌದಾ, ಚಲೋ ಆಯ್ತು. ಮತ್ತು ಮನೆ?
ಮನಿನ ಒಬ್ಬರಿಗೆ ನೋಡ್ಕೊಳಕ್ಕೆ ಒಬ್ಬ ಅಜ್ಜನ ಇಟ್ಟು ಬಂದಿದ್ದೀನಿ. ತಿಂಗಳಿಗೆ 2000 ರೂಪಾಯಿ ಕೊಡ್ತಾನಂತ ಹೇಳಿದ್ದೀನಿ. ಇನ್ನೇನು ಮಾಡೋದು ಹೇಳು, ನೀನಂತೂ ಇಲ್ಲಿಂದ ಬರಲ್ಲ ಅನ್ನತ್ಯ, ಇಲ್ಲೇ ಎಲ್ಲಾದರೂ ಒಂದು ಮನೆ ನೋಡ್ಕೊಂಡಿರೋಣ ಅಂತ ಬಂದುಬಿಟ್ಟೆ ನಾನು.
ಹೋಗಿಪ್ಪ, ಇಲ್ಲೇ ಎಲ್ಲಾದರೂ ಒಂದು ಮನೆಯಲ್ಲಿ. ಬೇಡ, ಇಲ್ಲೇ ಇದ್ಬಿಡೋಣ. ನನಗೂ ಅಪ್ಪ ಅಮ್ಮನ ಬಿಟ್ಟಿರೋಕ್ಕಾಗಲ್ಲ, ನಿಮ್ಮನ್ನು ಕೂಡ ಬಿಟ್ಟಿರೋಕ್ಕಾಗಲ್ಲ. ಇಬ್ಬರ ಜೊತೇಲಿ ಇಲ್ಲೇ ಇದ್ಬಿಡೋಣ.
ಸರಿ ಆಯಿತು, ನಿನ್ನ ಇಷ್ಟನೇ ನನ್ನ ಇಷ್ಟ.
ಆದರೂ ನೀವು ಇಷ್ಟು ಬದಲಾದ್ರಲ್ಲ, ನನಗೆ ಭಾಳ ಇಷ್ಟ ಆಯಿತು. ಅವತ್ತು ನಾನು ಕಾಪಾಡಿದ್ರಲ್ಲ, ನನಗೆ ಇನ್ನೂ ಇಷ್ಟ ಆಯಿತು ಗೊತ್ತಾ? ಅಣ್ಣ, ಏನಣ್ಣ ಇದು ಜಗಮಗ ಜಗಮಗ ಅಂತೇಳಿ? ಹಾಂ, ಭಾಳ ಚಂದ ಕಾಣತ್ತೆ. ಸಿಂಪಲಾಗಿ, ಹಾಂ, ನೀಟ್ನೆಸ್ ಆಗಿ ಎಷ್ಟು ಚಂದ ದುಬ್ಬ ಹಾಕೊಂಡು, ಅದು ಕಾಂಬಿನೇಷನ್ ಆಗಿ ಪ್ಯಾಂಟು ಶಲ್ಯ. ಆಹಾ, ನಮ್ಮ ಅಣ್ಣ ಅಂದರೆ ಅಣ್ಣ. ಹೌದು ನಂದಿನಿ, ನೋಡು ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ. ನಮ್ಮ ಮೊಯ್ನಿ ನಮ್ಮ ಅಣ್ಣನ ಮೇಲೆ ದೃಷ್ಟಿ ಗಿಷ್ಟಿ ಹಾಕ್ಬಿಟ್ಟಿರ. ನಾನು ಡಿಸ್ಟರ್ಬ್ ಮಾಡಿದ್ನ ಅನಿಸುತ್ತೆ ಅಲ್ಲ?
ಹಾಗೇನಿಲ್ಲ, ಬಾ ಕೂತ್ಕೋ ಬಾ.
ಬೇಡ ಅಣ್ಣ, ಭಾಳ ದಿವಸ ಆಯಿತು, ನೀವು ಮಾತಾಡ್ಕೊಳ್ಳಿ. ನಾನು ನಿಮ್ಮನ್ನ ಟೀ ಕುಡಿಯೋಕಂತ ಕರಿಯಕ್ಕೆ ಬಂದೆ. ಇರಲಿ, ನೀವು ಮೊದಲು ಮಾತಾಡಿ, ಆಮೇಲೆ ಟೀ ಕುಡ್ದಾಯ್ತು. ಮೊದಲು ಈ ಟೀ ಕುಡಿಬೇಕು, ಆಮೇಲೆ ಆ ಟೀ.
ಏಯ್ ಕಳ್ಳಿ,
<laughs> ಸರಿ ಅಣ್ಣ, ಮಾತಾಡಿ. ನಾನು ಅತ್ತೆ ಟೀ ಕುಡಿಯೋಕೆ ಕರ್ದು ಬಾ ಅಂತಂದ್ರು. ಇರಲಿ, ನಾನು ದೊಡ್ಡಮ್ಮ ಬಂದಾರ, ದೊಡ್ಡಮ್ಮನ ಜೊತೆ ಮಾತಾಡ್ತೀನಿ, ನೀವು ಟೀ ಕುಡೀರಿ. ನಂದಿನಿ, ಪದೇ ಪದೇ ಏನು ಟೀ ಕುಡಿಬೇಕು? ನೀನು ಭಾಳ ನಮ್ಗೆ ಮುಜುಗರ ಮಾತಾಡ್ತಾ ಇದೀಯಾ. ಸಾರಿ ಸಾರಿ, ಮಾತಾಡಿ. ಬರಲಾ? ಹೋಗೋಗು, ನಿನಗೋಸ್ಕರ ರಾಮ್ ಕಾಯ್ತಾ ಇರ್ತಾನೆ, ನೀನು ಬಿಟ್ಟೇ ಇರಲ್ಲ ಅಂತಾನ. ಇಲ್ಲಿ ಬಂದಾಳ. ರಾಮ್ ಅವರಿಲ್ಲ, ಹೊರಗಡೆ ಹೋಗಿದ್ದಾರೆ. ನೋಡೋಣ, ನಾನು ಬರೋತನ ವೇಟ್ ಮಾಡ್ತಾ ಇದ್ದೀನಿ. ನನಗೂ ಅವ್ರನ್ನ ಬಿಟ್ಟೇ ಇರೋಕ್ಕಾಗಲ್ಲ ಗೊತ್ತಾ? ಅಣ್ಣ, ಮನೆಯೆಲ್ಲ ಹೇಗಿದೆ? ಹೊಲ ಅದು ಈ ಈ ಎಲ್ಲ ಅಪ್ಪನೂ ಬಿಟ್ಟು ಇಲ್ಲೇ ಬಂದದಾನ, ಅದಕ್ಕೆ ನೀನೆಲ್ಲ ಅದನ್ನು ಇದು ಮಾಡೇ ಬಂದಲ್ಲಣ್ಣ?
ಆ ಮನೆ ಬಗ್ಗೆ ಚಿಂತೆನೇ ಮಾಡಬೇಡ. ಎಲ್ಲ ನಾನು ಒಂದು ಇದನ್ನು ಮಾಡಿ ಬಂದಿದ್ದೀನಿ.
ಸರಿ ಅಣ್ಣ, ಅದು ಎಲ್ಲರೂ ಬಂದ್ವಿ, ಅಪ್ಪ ಅಮ್ಮ ದೊಡ್ಡಮ್ಮ ನೀನು ನಾನು. ಆದರೆ ಖುಷಿ ಅಕ್ಕ ಒಬ್ಬಕ್ಕೆ, ಖುಷಿ ಅಕ್ಕ ಒಬ್ಬಕ್ಕೆ ಬರಬೇಕು.
ನಂದಿನಿ, ಖುಷಿ ಹೆಸರು ಎತ್ತಕ್ಕೆ ಹೋಗಬೇಡ, ಅವಳ ಹೆಸರು ಎತ್ತಿದ್ರೆ ನಂಗೆ ಆಗಲ್ಲ.
ಬೇಜಾರು ಮಾಡ್ಕೋಬೇಡ ಅಣ್ಣ. ಯಾಕೆ ಬೇಜಾರು ಮಾಡ್ಕೋತೀಯ? ಮುಗಿದೋಯ್ತು ಅಲ್ಲ. ನೀವು ಲವ್ ಮ್ಯಾರೇಜ್ ಆದರೆ ತಾನೇ ಅದು ಯಾರಿಗೂ ಹೇಳದೆ ಕೇಳದೆ ಮನೆ ಬಿಟ್ಟು ಓಡ್ ಹೋಗಿ ಮದುವೆ ಆದ್ರಿ. ನಿಮ್ಮನ್ನೆಲ್ಲರೂ ಒಪ್ಕೊಂಡು ಕರ್ಕೊಂಡು ಬಂದರು. ನಿಮಗೊಂದು ನ್ಯಾಯ, ಅವಳಿಗೊಂದು ನ್ಯಾಯನ? ಹಾಂ, ಅಲ್ಲ, ಎಲ್ಲದಾಳಂತ ಹುಡುಕಿ ಎಲ್ಲಿ ಯಾವ ಊರಲ್ಲಿದ್ದಾಳೆ ಅಂತ ತಿಳ್ಕೊಂಡು ಕಾಸ ಅವಳು ಕರ್ಕೊಂಡು ಮದುವೆಗೆ ಬಂದರೆ ಎಷ್ಟು ಚಂದ ಅನಿಸುತ್ತೆ. ಅಕ್ಕನ ಬಿಟ್ಟು ನನಗೂ ಮದುವೆ ಆಗಕ್ಕೆ ಇಷ್ಟ ಇಲ್ಲ ಅಣ್ಣ. ನಾನು ಹೇಳ್ತಾ ಇದ್ದೀನಿ ಅಂದರೆ ಅಕ್ಕನೂ ಮದುವೆ ಕರ್ಕೊಂಬರ್ಬೇಕು ಅಷ್ಟೇ. ಅವಳು ಎಲ್ಲದಾಳೆ ಏನು ಅಂತ ನೀನು ಹುಡುಕ್ಬೇಕು. ಯಾಕೆ ನೀವು ಲವ್ ಮಾಡಿ ಓಡೋಗಿ ಮದುವೆ ಆಗಿ ಮನೆಗೆ ಬಂದಮೇಲೆ ಅತ್ತೆ ಮಾವ ಸಿಟ್ಟು ಮಾಡ್ಕೊಂಡ್ರು ಎಲ್ಲರೂ ಕೂಡ ಒಪ್ಸಿದ್ರಿ. ಆದರೆ ಅವಳು ಹಂಗೆ ಓಡ್ ಹೋಗಲಿಲ್ಲ, ಅತ್ತೆನ ಕರ್ಕೊಂಡು ಬಂದ್ಲು. ಕರ್ಕೊಂಡು ಹೋಗಿ ರಿಸೆಪ್ಷನ್ ರಿಜಿಸ್ಟರ್ ಆಫೀಸಲ್ಲಿ ಮದುವೆ ಆಗಿದ್ದಾಳೆ. ಅಲ್ಲ, ಅವಳು ಒಂದು ನ್ಯಾಯ, ಅವಳ ಪ್ರೀತಿ ನಾವು ಪಡ್ಕೋಬೇಕು ಅಂತ ಆ ರೀತಿ ಆದರೂ ಮಾಡಿದಾಳೆ. ಅಪ್ಪ ತಂದೆ ತಾಯಿನ ಕರೆದ್ರು, ನಿಮ್ಮನ್ನ ಕರೆದ್ರು, ನೀವು ಹೋಗಲಿಲ್ಲ. ಆದರೆ ಅವರು ಅಮ್ಮನ ಕರ್ಕೊಂಡೋಗಿ ಮದುವೆ ಆದ್ಲು. ಅವಳು ತಪ್ಪೇನು? ಇಷ್ಟಪಟ್ಟು ಹುಡುಗನ ಮದುವೆ ಆಗುತ್ತಪ್ಪ. ನಾನು ರಾಮ್ ಅವ್ರನ್ನ ಇಷ್ಟಪಟ್ಟೆ, ನಾನು ಮದುವೆ ಆಗ್ತಾ ಇದ್ದೀನಿ. ಪೂಜಾ ಅವರು ನಿಮ್ಮನ್ನ ಇಷ್ಟಪಟ್ಟರು, ನಿಮ್ಮನ್ನ ಮದುವೆ ಆದರು. ಖುಷಿ ಅವ್ರನ್ನ ಇಷ್ಟಪಟ್ಟಿದ್ದಾರೆ, ಪಾಪ ಅವ್ರಿಗೆ ಯಾಕೆ ನಾವು ಬೇಡ ಅನ್ಬೇಕು? ಪ್ಲೀಸ್ ಹುಡುಕಿಯನ್ನ, ನಾನು ಹೇಳೋದ್ರಲ್ಲಿ ಅರ್ಥ ಇದೆ. ಅವಳು ನಮ್ಮಂಥರ ನಾವು ಮಾಡ್ತಾರನ ಅವಳು ಮಾಡಿದಾಳೆ, ಹಂಗಂತ ಅವಳ ಮೇಲೆ ಸಿಟ್ಟು ಮಾಡ್ಕೊಳ್ಳೋದು ಸರಿನಾ? ಎಷ್ಟು ದಿನ ಅಂತ ಈ ದ್ವೇಷನ ಸಾಧಿಸೋದು? ಪ್ಲೀಸ್ ಅಣ್ಣ, ನನ್ನ ಮದುವೆಲಿ ಖುಷಿ ಅಕ್ಕ ಇರಲೇಬೇಕು. ಅದೇನು ಮಾಡ್ತೀವಿ ಏನು ಬಿಡ್ತೀವೋ ನನಗಂತೂ ಗೊತ್ತಿಲ್ಲ. ನನ್ನ ಮದುವೆ ದಿನ ಅಕ್ಕಿ ಕಾಳು ಟೈಮಲ್ಲಿ ಖುಷಿ ಅಕ್ಕ ನನ್ನ ಕಣ್ಮುಂದೆ ಇರಬೇಕು ಅಷ್ಟೇ. ಹೌದು ರವಿ, ಅಲ್ಲ ಅವಳು ಹೇಳೋದ್ರಲ್ಲಿ ಏನು ತಪ್ಪಿದೆ?
ಹಾಗೆಲ್ಲ ಪೂಜಾ, ಅದು ಅವಳನ್ನೇ ಕರ್ಕೊಂಡು ಬಂದು ಇಲ್ಲಿ ದೊಡ್ಡರಾದಂಥ ಮದುವೆ ಮನೇಲಿ ದೊಡ್ಡರಾದಂಥ ಮಾಡೋದು ನಂಗೆ ಇಷ್ಟ ಇಲ್ಲ. ಅವಳು ಎಲ್ಲದಾಳಂತೂ ನಂಗೆ ಗೊತ್ತಿಲ್ಲ.
ಅವಳು ಎಲ್ಲಿದ್ದಾಳಂತ ನಾವು ಕಂಡು ಹಿಡಿಬೇಕಲ್ಲ. ಇಲ್ಲಾಂದರೆ ಆ ಹುಡುಗ ಏನಾದರೂ ಅವಳಿಗೆ ಮೋಸ ಮಾಡಿದರೆ, ನಾಳೆ ಅವಳಿಗೆ ಏನಾದರೂ ತೊಂದರೆ ಕೊಟ್ಟರೆ, ಅಲ್ಲ ಅವಳ ಬಗ್ಗೆ ನೀವು ಯೋಚನೆ ಮಾಡ್ಬೇಕಲ್ಲ ನೀನು ತಮ್ಮಾಗಿ.
ಹೌದು, ನೀನು ಹೇಳೋದು ಸರಿ ಅನ್ನಿಸ್ತಾ ಇದೆ. ಏನು ಮಾಡೋಣ ಈಗ? ಅವಳು ಎಲ್ಲಿದ್ದಾಳೆ ಹೇಗೆ ಅಂತ ಇದು ಅಮ್ಮನಿಗೆ ಮಾತ್ರ ಗೊತ್ತು.
ಸರಿ ತಿಳ್ಕೊಳ್ಳಿ, ಅತ್ತೆ ಹತ್ರ ತಿಳ್ಕೊಳ್ಳಿ, ನಾವು ನೀವು ಹುಡ್ಕೋಣ ಅವಳು ಎಲ್ಲಿದ್ದಾಳೆ ಏನು ಅಂತ.
ಸರಿ ಆಯಿತು, ಅಷ್ಟೇ ಮಾಡೋಣ. ನೀನು ಹೇಳಿದ್ಮೇಲೆ ಸರಿ ಅನ್ನಿಸ್ತೆ. ಬಾ, ಟೀ ಕುಡಿಯೋಣ.
ಹ್ಞೂ. ಅಲ್ಲ, ಇಷ್ಟು ದೊಡ್ಡ ಮನೆಗೆ ಇದೊಂದು ಸ್ಟೋರ್ ರೂಮ್, ಇಲ್ಲಿ ಯಾವಕ್ಕೆ ಕೆಲಸ ತೆಗೆದಾಳಂತಲ್ಲ, ಯಾವಕ್ಕೆದಾಳ ಏನೋ. ಒಬ್ಬ ಮಗ ಒಬ್ಬ ಕೆಲಸದಕ್ಕೆ ಅಂತ. ನೋಡಾಕಿದು ಏನು ಮಸ್ತ್ ಐತಿ ಮನಿ. ಇದೆಲ್ಲ ನಮ್ದು ಆತಂದ್ರೆ ಈ ಕೆಲಸದಕ್ಕಿನ ಒತ್ತು ಓಡಿಸಿ, ಹಾಂ ಇಲ್ಲೆಲ್ಲಾನು ನನಗೆ ಹೆಂಗೆ ಬೇಕು ಹಂಗೆ ಮಾಡ್ಕೊತಾನೆ. <laughs>
ಹಾಂ ಸರಿ ಸರಿ ಆಯಿತು. ಹಾಂ ರೀ, ಹಾಂ ಹಾಂ, ಇವತ್ತು ಅರ್ಶಿನ ಶಾಸ್ತ್ರ ಐತ್ರಿ. ಹಾಂ ಹಾಂ, ನಾಳೆನೇ ಮದುವೆ ರೀ, ಮಿಸ್ ಮಾಡಬಾರ್ದ್ರಿ. ನೀವು ಯಾರು ತಪ್ಪಿಸ್ಬೇಡ್ರಿ ನೋಡಿರಿ. ಎಲ್ಲ ನಮ್ಮ ಊರಾಗಿನವ್ರನ್ನ ಕರ್ಕೊಂಡು ಬಂದು ಬಿಡ್ಬೇಕು. ಹ್ಞೂ ಹ್ಞೂ, ಹಾಂ ಆಯ್ತು ಆಯಿತು. ಹಾಂ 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 ಹಾಂ, ಗಾಡಿದೇ ನೀವು ಮಾತಾಡಿರಿ, ನಾನು ಕೊಡ್ತೇನಂತೆ. ಹಾಂ ಆಯ್ತು ಆಯಿತು. ಅಟ್ಟು ನಮ್ಮ ಊರಾಗಿನ ಮಂದಿ ನನ್ನ ಮಗಳ ಮದ್ವೆ ನೋಡ್ಬೇಕಲ್ಲ ಮತ್ತು. ನಾನು ಬಂದು ಇಲ್ಲಿ ಕುಂತ್ಬಿಟ್ಟೇನಿ. ಹ್ಞೂ ಗೌಡ್ರ, ಹ್ಞೂ ಗೌಡ್ರ, ಆಯಿತು. ಒಂದು ಗಾಡಿ ಮಂದಿ ಬರ್ರಿ. ಹಾಂ ಆಯ್ತು ಗೌಡ್ರ. ಹ್ಞೂ, ಒಂದು ಗಾಡಿ ಏನು ಜಾಸ್ತಿ ಆದರೂ ನಡಿತೈತಿ, ಎಲ್ಲ ನಮ್ಗೆ ಇಲ್ಲಿ ಇದು ಅನ್ನಿಸ್ತತಿ. ಹಾಂ, ಎರಡು ಗಾಡಿ ಮಾಡ್ತೀರಾ? ಹ್ಞೂ ಆಯ್ತು ಆಯ್ತು ಗೌಡ್ರ. ಎಲ್ಲ ನಿಮ್ಮ ಮ್ಯಾಲೆ ಬಿಟ್ಟೇನಿ ನೋಡಿರಿ. ಎಲ್ಲ ಮಂಜಪ್ಪನ ಮಗಳು ಮದುವೆ ಅಂತ ಏಕಸ್ ಕರ್ಕೊಂಬರ್ಬೇಕು ನಮ್ಮ ಊರಿಂದ ಎಲ್ಲ ಮಂದಿನ. ಹಾಂ ಹಾಂ ಆಯಿತು. ಆ ಥರದ ಏನೇನೇ ಖರ್ಚು ವೆಚ್ಚ ಎಲ್ಲ ಬಂದ ಕೂಡಲೇ ನಿಮ್ಮ ಕೈಯಾಗ ಒಪ್ಪಿಸ್ಬಿಡ್ತೇನೆ ರೀ ನಾ. ಆಯ್ತು ಆಯ್ತು ರೀ. ಇಲ್ಲ ಗೌಡ್ರ, ನಾನೇ ಬರ್ತೀನಿ. ಇಲ್ಲಿ ಬಿಡಾತೇನೆ ಇಲ್ಲ ಮನ್ಯಾಗ. ಎಷ್ಟಾರು ನಮ್ಮ ತಂಗಿ ಮನಿನ ಅಲ್ಲ, ನನ್ನ ತಂಗಿ ಮನೆಗೆ ನನ್ನ ಮಗಳು ಕೊಡಾಕತ್ತೀನಿ, ಹಾಗಾಗಿ ಅವ್ರು ಬಿಡಾತೇನೆ ಇಲ್ಲ. ಹಾಂ ಆಯ್ತು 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 ಆಯ್ತು.
ರೀ ರೀ ಆರಾಮಿದ್ದೀರಿ? ಅಲ್ರಿ, ಇಷ್ಟು ಕೇಳತ್ತೀರಿ, ನೀವೇನು ಮಾತಾಡತ್ತಿಲ್ಲ. ರೀ ರೀ ನಿಂದ್ರಿ, ನಾನು ಮಾತಾಡ್ಸತ್ತೀನಿ, ಸುಮ್ಮನೆ ಹೋಗತ್ತಿರಲ್ಲ ರೀ. ಅಲ್ಲ, ನಿಮ್ ಕಟ್ಕೊಂಡು ಹೆಂಡತಿ ಬೇಡವಾ ರೀ? ನೋಡ್ರಿ, ನಾನು ಹಿಂಗೆ ಮದುವೆ ಮನೆಗೆ ಬಂದಿದ್ದೀನಿ, ನೀವು ಹಿಂಗೆ ಸುಮ್ಮನೆ ಸುಮ್ಮನೆ ಹೋಗಾಕತ್ರ ನಾನು ಹೋಗಿ ನೀಲ ಕೇಳಿ ಊರಿಗೆ ಹೋಗ್ಬಿಡ್ತೀನಿ ನೋಡಿ. ನೀವು ಹಿಂಗೆ ಮಾಡತ್ತೀರ ರಾತಂತ ನಾನು ಇಲ್ಲಿ ಇರಲ್ಲ ಅಂತೇಳಿ ರವಿನ ಕರ್ಕೊಂಡು ಹೋಗ್ಬಿಡ್ತೀನಿ. ಆಮೇಲೆ ನೋಡಿ ಪೂಜಾ ಕಣ್ಣೀರು ಹಾಕ್ತಾಳ, ನೋಡ್ತಾ ಇರಿ.
ಕರ್ಕೊಂಡು ಹೋಗು, ಅದನ್ನು ಕೇಳಕ್ಕೆ ನೀನು ಯಾರು?
ಯಾಕ್ರಿ ಹಂಗೆ ಮಾತಾಡತ್ತೀರಾ? ಅಲ್ರಿ, ನಾನು ಏನು ತಪ್ಪು ಮಾಡಿದ್ದೀನಿ ಅಂತ ನನ್ನ ಜೊತೆ ಮಾತು ಬಿಟ್ಟಿದ್ದಾರ? ಊರಿಗೂ ಒಂದಿನ ಕೂಡ ಬಂದಿಲ್ಲ, ಒಂದಿನ ನನ್ನ ಮುಖ ನೋಡಿಲ್ಲ. ನಾನು ನಿಮ್ಗೆ ಅಷ್ಟು ಬೇಡವಾದ್ನ ರೀ?
ಥೂ, ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ಮದುವೆ ಆದಾಗಿಂದ ನಿನ್ನ ರಗಳೆಗಳು, ನಿನ್ನ ಕಣ್ಣೀರು, ನಿನ್ನ ಗೋಳು, ನಿನ್ನ ವ್ಯಥೆ, ನೀ ಮಾಡೋ ಅನಾಚಾರ ಕೆಲಸಗಳನ್ನ ನೋಡಿ ನೋಡಿ ಕೇಳಿ ಕೇಳಿ ನನ್ನ ಕಿವಿ, ನನ್ನ ಕಣ್ಣು ಎಲ್ಲ ಹೋಗಿದಾವೆ ಹಾಳಾಗಿ ಹಳ್ಳ ಹಿಡ್ಕೊಂಡು. ಅಲ್ಲ, ನೀನು ಯಾಕಾರ ಮದುವೆ ಆದ್ನ್ಯೋ ಅಂತ ಅನಿಸ್ಬಿಟ್ಟೈತೆ ನನ್ನ ಜೀವನದಾಗ. ಅದಕ್ಕೆ ಇಲ್ಲಾದರೂ ಬಂದು ನೆಮ್ಮದಿಯಿಂದ ಇರೋಣ ಅಂತ ಬಂದರೆ ನನಗೆ ಇದನ್ನು ಮಾಡಿದೆ. ಹ್ಞೂ, ಥೂ, ನನ್ನನ್ನು ಎಲ್ಲೂ ನೆಮ್ಮದಿಯಿಂದ ಇರೋಕೆ ಬಿಡಲ್ಲ ನೀನು. ನೀನಂದರೆ ನಂಗೆ ಇಷ್ಟನೇ ಇಲ್ಲ, ಇಷ್ಟನೇ ಇಲ್ಲ. ನಿನ್ನ ಹೆಸರು ಕರೆಯೋಕ್ಕಲ್ಲ, ನಿನ್ನ ಮುಸುಡಿ ನೋಡೋಕ್ಕೂ ನಂಗೆ ಇಷ್ಟ ಇಲ್ಲ. ಇಲ್ಲಿ ನೀನು ಇದ್ದರೂ ಅಷ್ಟೇ, ಇಲ್ದಿದ್ರೂ ಅಷ್ಟೇ, ನನ್ನ ಜೊತೆ ಮಾತಾಡೋಕೆ ನಿನಗೆ ಅವಕಾಶ ನಾನು ಕೊಡೋದೇ ಇಲ್ಲ. ನನಗೆ ನಿನ್ನ ಮುಖ ನೋಡೋಕ್ಕೂ ಇಷ್ಟನೂ ಇಲ್ಲ. ಹಂಗೆ ನನಗೆ ಇಲ್ಲಿ ನನ್ನ ಹೆಂಡತಿ ಪ್ರೀತಿಯಿಂದ ನೋಡ್ಕೊಳಕ್ಕೆ ನನ್ನ ಭಾಗ್ಯ ಅದಾಳ, ನನ್ನ ಮಗಳಾಗಿ ನಂದಿನಿ ಅದಾಳ, ನನ್ನ ಮಗ ಆಗಿ ರವಿ ಅದಾನ, ಅವನ್ನ ನಾನು ಒಪ್ಕೊಂಡಿದ್ದೀನಿ. ಆದ್ರೆ ನಿನ್ನ ಆ ದರಿದ್ರ ನಿನ್ನ ಮಗಳನ್ನ ನಾವು ಒಪ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ನಿನ್ನ ಮುಖ ನೋಡಿದ್ರೇ ನನಗೆ ಆಗೋದಿಲ್ಲ. ಇನ್ನು ಮುಂದೆ ನನ್ನ ಕಣ್ಣು ಮುಂದೆ ನೀನು ಇಲ್ದ್ರೂ ಕಾಣಿಸ್ಕೋಬಾರ್ದು ಅಷ್ಟೇ.
ರೀ ರೀ, ಅಲ್ಲ, ಇಷ್ಟು ಸಿಟ್ಟು ಮಾಡ್ಕೊಂಡು ಹೋಗ್ಬಿಟ್ರಲ್ಲ, ಏನು ಮಾಡಲಿ ನಾನು? ನಾನು ಹೇಗೆ ಒಪ್ಪಿಸ್ಲಿ? ಓ, ನೀವೇನಾ ಈ ಮನೆ ಕೆಲಸದವರು? ನಾವು ಈ ಮನೆ ಕೆಲಸದವ್ರಲ್ಲ, ಈ ಮನೆ ನಮಗೆ ಕೊಟ್ಟಿರೋದು. ಅಲ್ಲಿ ದೊಡ್ಡ ಮನೆ ಇದೆಯಲ್ಲ, ಆ ಮನೆ ಕೆಲಸದವ್ರು ನಾವು. ನೀವು ಯಾರಮ್ಮ? ಅದು ಇಲ್ಲಿ ಬಂದು ಕುಂತಿದ್ದೀರಾ? ಆ ಮನೆ ಅಷ್ಟು ದೊಡ್ಡದಾಗಿದೆ, ವಿಶಾಲವಾದ ಗಾರ್ಡನ್, ವಾತಾವರಣ ಎಲ್ಲ ಇದೆ, ಇಲ್ಲಿ ಬಂದು ಕುಂತಿದ್ದೀರಾ?